ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಏನಪ್ಪ ಅಂದರೆ ಇವತ್ತು ಒಂದು hand work design, bridal design ಅಂತಲೇ ಹೇಳ್ಬೋದು, ಬೀಡ್ಸ್ ವರ್ಕು. ಮತ್ತು ಏನಪ್ಪ ಅಂತಂದರೆ ಬೀಡ್ಸು ಮತ್ತು ಸ್ಟೋನ್ ಯೂಸ್ ಮಾಡಿ ಫುಲ್ ಸ್ಲೀವ್ ವರ್ಕನ್ನು ಮಾಡಿದ್ದೀವಿ. ಬನ್ನಿ ನೋಡೋಣ. ನೋಡಿ ಈ ಡಿಸೈನ್ ಫ್ರೆಂಡ್ಸ್, ಸ್ಲೀವ್ಗೆ ಲಟ್ಕನ್ ಹಾಕಿದ್ದೀವಿ, ಎರಡು ಲೇಯರು ಬಾರ್ಡರ್ ಕೊಟ್ಟಿದ್ದೀವಿ. ಸ್ಲೀವ್ಗೆ ಏನು ಬಾರ್ಡರ್ ಕೊಟ್ಟಿದ್ದೀವೋ ಅದೇ ರೀತಿ ನೆಕ್ಕಿಗೂ ಕೂಡ ಹಾಕಿದ್ದೀವಿ ವರ್ಕು. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ವರ್ಕು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಯಾವಾಗಲೂ ನಿಮ್ಮ ಸಪೋರ್ಟ್ ನಮಗೆ ಬೇಕು ಫ್ರೆಂಡ್ಸ್. ನೋಡಿ ಈ ಡಿಸೈನಲ್ಲೇ ಎರಡು ಬ್ಲೌಸ್ ವರ್ಕ್ ಮಾಡಿದ್ದೀವಿ, ನೋಡ್ಬೋದು. ಸೇಮ್ ಬ್ಲೌಸು ಸೇಮ್ ಎರಡೂ ಪಿಂಕೇ ಬರುತ್ತೆ. ಒಂದು ಸೀರೆ ಬಂದು ರಾಮ ಗ್ರೀನ್ ಬರುತ್ತೆ, ಇನ್ನೊಂದು ಸೀರೆ ಬಂದು ಬ್ಲೂ, ಸ್ಕೈ ಬ್ಲೂ ಬರುತ್ತೆ. ಅವರು ಎರಡಕ್ಕೂ ಒಂದೇ ಡಿಸೈನು ಬರಲಿ ಅಂತ ಹೇಳಿದರು ಫ್ರೆಂಡ್ಸ್. ನೋಡ್ಬೋದು ನೀವು. ಚಿಕ್ಕ ಚಿಕ್ಕ ಬುಟ್ಟ ಕೊಟ್ಟಿದ್ದಾರೆ ಸ್ಲೀವ್ ಬ್ಯಾಕಲ್ಲಿ, ಮತ್ತು ಫ್ರಂಟ್ಗೂ ಸೇಮ್ ವರ್ಕ್ ಬರುತ್ತೆ. ಲಟ್ಕನ್ ಹಾಕಿದ್ದಾರೆ ನೋಡಿ, ನೋಡ್ಬೋದು ಲಟ್ಕನ್ ಬಂದಿದೆ ಸ್ಲೀವ್ಗೆ, ಮತ್ತು ಬ್ಯಾಕಿಗೂ ಕೂಡ ಲಟ್ಕನ್ ಹಾಕಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅದು work. Beads work, beads black ಆಗುತ್ತೆ ಅಂತ ಹೇಳ್ತಾರೆ, ಬ್ಲ್ಯಾಕ್ ಎಲ್ಲ ಆಗೋದಿಲ್ಲ. ಬೀಡ್ಸ್ ನಾವು ಯಾವ ಕ್ವಾಲಿಟಿ ಬೀಡ್ಸ್ ಯೂಸ್ ಮಾಡಿರ್ತೀರೋ ಅದ್ರ ಮೇಲೆ ವರ್ಕ್ ಡಿಫ್ರೆಂಟಾಗಿರುತ್ತೆ ಫ್ರೆಂಡ್ಸ್. ನಿಮಗೆ ಥ್ರೆಡ್ ವರ್ಕ್ ಬೇಕಂದರೆ ಥ್ರೆಡ್ ವರ್ಕ್ ಮಾಡಿಸ್ಕೊಬೋದು, ಬೀಡ್ಸ್ ವರ್ಕ್ ಬೇಕಂದರೆ ಬೀಡ್ಸ್ ವರ್ಕ್ ಮಾಡಿಸ್ಕೋಬೋದು, ಸ್ಟೋನ್ ವರ್ಕ್ ಬೇಕಂದರೆ ಸ್ಟೋನ್ ವರ್ಕ್ ಕೂಡ ಮಾಡಿಸ್ಕೋಬೋದು ಫ್ರೆಂಡ್ಸ್. ನಿಮಗೆ ಯಾವ ರೀತಿ ವರ್ಕ್ ಬೇಕೋ ಆ ರೀತಿ ನಾವು ಮಾಡ್ಕೊಳ್ಳೋದು ಮಾಡಿಕೊಡ್ತೀವಿ ಫ್ರೆಂಡ್ಸ್. ಬೀಡ್ಸ್ ವರ್ಕು ಯೂಸ್ ಮಾಡಿದ್ರೆ ಥ್ರೆಡ್ಡು ಜಾಸ್ತಿ ಯೂಸ್ ಆಗೋದಿಲ್ಲ ಫ್ರೆಂಡ್ಸ್. ನೋಡ್ಬೋದು.
ನೋಡಿ, ಈ ಸ್ಯಾರಿ ಜಿಗ್ಜಾಗ್ ಮಾಡೋದು ಈ ರೀತಿ ಗೊತ್ತಿಲ್ಲದೆ ಇರೋದು ನೋಡ್ಕೋಬೋದು. ಇದು ನನ್ನ ಮಗ ಮಾಡ್ತಾ ಇದ್ದಾನೆ ಸ್ಯಾರಿ ಜಿಗ್ಜಾಗು, ನೋಡ್ಬೋದು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ ಫಸ್ಟ್ ಟೈಮು. ನೀವು ಎಂಕರೇಜ್ ಮಾಡಿ ಫ್ರೆಂಡ್ಸ್, ಕಾಮೆಂಟ್ ಮಾಡಿ ಯಾವ ರೀತಿ ಮಾಡಿದ್ದಾರೆ ಜಿಗ್ಜಾಗ್ ಎಂಬುದು. ಅದೇ ರೀತಿಯಲ್ಲಿ ಒಂದು ಬ್ಲೌಸ್ಗೆ ಟ್ಯಾಗನ್ನು ರೆಡಿ ಮಾಡಿದ್ದಾರೆ ನೋಡ್ಬೋದು. ಸಿಂಪಲ್ ಬ್ಲೌಸ್ಗೆ simple machine embroidery blouse stitching ಆಗಿದೆ ನೋಡಿ. ಟ್ಯಾಗ್ ಅಟ್ಯಾಚ್ ಮಾಡ್ತಿದ್ದಾರೆ. ಇದಕ್ಕೆ ಡಿಸೈನ್ ಬಂದು ಮ್ಯಾಂಗೋ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಲೋಡಿಂಗ್ ಕೊಟ್ಟು ಒಂದು ಬಾಲ್ ಚೈನ್ ಹಾಕಿ ಮ್ಯಾಂಗೋ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಬ್ಯಾಕ್ ರೌಂಡ್ ನೆಕ್ ಇಟ್ಟಿದ್ದಾರೆ ನೋಡಿ. ಸ್ಲೀವ್ಗೆ ಲೋಡಿಂಗ್ ಕೊಟ್ಟು ಬುಟ್ಟ ಚೀಟ ಹಾಕಿದ್ದಾರೆ. ಚಿಕ್ಕ ಚಿಕ್ಕ ಫ್ಲವರ್ ಕೊಟ್ಟಿದ್ದಾರೆ, ಅದನ್ನು ನಾವು ಚೀಟ ಅಂತ ಹೇಳ್ತೀವಿ. ಮತ್ತು ಫ್ರಂಟ್ಗೂ ಸೇಮ್ ಮ್ಯಾಂಗೋ ಡಿಸೈನೇ ಕೊಟ್ಟಿದ್ದಾರೆ. ಬ್ಲೌಸ್ ಈ ರೀತಿ ಫಿನಿಶಿಂಗ್ ಆಗಿದೆ ನೋಡ್ಬೋದು. ನೋಡಿ, ಆ ಟಚಿಂಗ್ ಮುಗೀತು. ಡಿಸೈನ್ ಈ ರೀತಿ ಇದೆ. ಕಲರ್ ಕಾಂಬಿನೇಷನ್ ಇದು ವೈನ್ ಕಲರ್ ಸ್ಯಾರಿ ಇರೋದು, ಆದರೆ ನೆವಿ ಬ್ಲೂ ಟೈಪ್ ಕಾಣ್ತಾ ಇದೆ ಇದರಲ್ಲಿ ನೋಡ್ಬೋದು. ಅದೇ ರೀತಿಯಲ್ಲಿ ಇನ್ನೊಂದು ಬ್ಲೌಸನ್ನು ರೆಡಿ ಮಾಡಿದ್ವಿ, ಮಿಷಿನ್ ಎಂಬ್ರಾಯ್ಡ್ರಿ ಲೆಹೆಂಗಾ ಬ್ಲೌಸ್ ಅದು ನೋಡಿ. ಮಿಷಿನ್ ಮೇಲೇ ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದಾರೆ ಈಗ ನೋಡ್ಬೋದು. ಸ್ಲೀವ್ಗೆ ಬುಟ್ಟ ಚೀಟ ಹಾಕ್ತಾ ಇದ್ದಾರೆ, ಡಾಟ್ಸ್ ಹಾಕ್ತಿದ್ದೀರ ನೋಡ್ಬೋದು. ಒಂದು ಚಿಕ್ಕ ಚಿಕ್ಕ ಫ್ಲವರ್ಸು. ಮತ್ತು ಬ್ಯಾಕ್ ಹುಕ್ಸ್ ಬ್ಲೌಸ್ ಇದು, ಫ್ರಿಂಟ್ಸ್ ಕ ಫ್ರಿನ್ಸ್ ಕಟ್ ಬರುತ್ತೆ ಬ್ಯಾಕ್ ಹುಕ್ಸು. ಮತ್ತು ನೋಡಿ, ರೌಂಡಿಗೆ ಪೂರ್ತಿ ನೆಕ್ಕು ಲೀಫ್ ಕೊಟ್ಟು ಪೂರ್ತಿ ನೆಕ್ ವರ್ಕನ್ನು ಮಾಡಿದ್ದೀವಿ ನೋಡಿ. ಪೂರ್ತಿ ನೆಕ್ ವರ್ಕನ್ನು ಮಾಡಿದ್ದೀವಿ. ಮತ್ತು ಬ್ಯಾಕ್ ಹುಕ್ಸ್ ಅಲ್ವಾ, ಬ್ಯಾಕ್ ಬೋಟ್ ನೆಕ್ ಇಟ್ಟು ಈ ರೀತಿ ಡಿಸೈನು ಮಾಡಿದ್ದೀವಿ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಬಟ್ ಕಲರ್ ಕಾಂಬಿನೇಷನ್ ಸ್ವಲ್ಪ ಕಡಿಮೆ ಇದೆ, ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ನೋಡ್ಬೋದು. ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ನೋಡಿ ಫ್ರೆಂಡ್ಸ್, ಬೆಲ್ಟ್ ಪಟ್ಟಿ ರೆಡಿ ಮಾಡೋ ರೀತಿ ಇದು. ಬೆಲ್ಟು ತಿಕ್ನೆಸ್ ಆಗಿ ಬೇಕು ಅಂತ ಹೇಳಿದ್ರೆ ಬೆಲ್ಟ್ ಪಟ್ಟಿನ ಡಬಲ್ ಸೈಡು ನಾವು ಲೈನಿಂಗ್ ಹಾಕಿ ಸ್ಟಿಚ್ ಮಾಡ್ಕೊಬೇಕು. ತ್ರೀ ಲೇಯರು ನಾವು ಲೈನಿಂಗ್ ಹಾಕೋದ್ರಿಂದ ಬೆಲ್ಟ್ ಪಟ್ಟಿ ತಿಕ್ನೆಸ್ ಆಗಿ ಬರುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ನೋಡ್ತಾ ಇದ್ದೀರಾ ನೀವು. ಸೇಮ್ ಕ್ಲಾತ್ ಮೇಲೆ ನಾವು ಲೈನಿಂಗನ್ನು ಸ್ಟಿಚ್ ಮಾಡಿಕೊಂಡು ಮತ್ತೆ ಒಂದು ಕ್ಲಾತು ನಾವು ಇನ್ಸೈಡ್ ಯೂಸ್ ಮಾಡ್ಕೊಬೇಕಾಗುತ್ತೆ. ಆಗ ತುಂಬ ಚೆನ್ನಾಗಿ ಬರುತ್ತೆ ಲೈನಿಂಗು. ಈ ರೀತಿ ಬರುತ್ತೆ, ನೋಡ್ಬೋದು. ನಮ್ಮ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ಓಕೆ, ಬಾಯ್ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ ಫ್ರೆಂಡ್ಸ್. Okay, bye.